ಎಲ್ರಿಗೂ ನಮಸ್ಕಾರ, welcome back to my YouTube channel. Last video ಒಳಗೆ ನೋಡಿರಿ, ಡೆಲಿವರಿಗೆ ಅಂಥೇಳಿ ಹಾಸ್ಪಿಟ್ಲಿಗೆ ಹೋದ್ವಿ ರಾತ್ರಿ ಎರಡು ಗಂಟೆಗೆ. ಬಟ್ ಬೆಡ್ ಅವೈಲೇಬಲ್ ಇಲ್ಲ ಅಂಥೇಳಿ ಮತ್ತು ಮನೆಗೆ ಬಂದ್ವಿ. ಮನೆಗೆ ಬಂದು ರೆಸ್ಟ್ ಮಾಡಿ ಮತ್ತು ಬೆಳಗ್ಗೆ ಹತ್ತು ನಲ್ವತ್ತೈದಕ್ಕೆ ಹಾಸ್ಪಿಟ್ಲಿಂದ ಕಾಲ್ ಬಂತು. ಸೊ ನಾನು ವಿಶು ಫುಲ್ ರೆಡಿಯಾಗಿ ಹೊಂಟಿವಿ ನೋಡ್ರಿ. ನನ್ನ ಡೆಲಿವರಿ ಬಗ್ಗೆ ಸಿ ಸೆಕ್ಷನ್, ನಾರ್ಮಲ್ಲ ಎಲ್ಲ ಡೀಟೇಲ್ಸನ್ನು ನಾ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಕೊನೆಯವರೆಗೂ ವಾಚ್ ಮಾಡಿ. ಡೆಲಿವರಿಗೆ ಹಾಸ್ಪಿಟ್ಲಿಗೆ ಹೋಗೋದು ಅಂದ್ರೆ ಭಾಳ ಭಯ ಇರ್ತೈತೆ ಮನ್ಸೊಳಗೆ. ಆದ್ರೆ ಈ ಸರಿ ನನಗೆ ಆ ಥರ ಏನೂ ಹೆದರಿಕೆ ಅದೆಲ್ಲ ಬರಲಿಲ್ಲ. ಇಲ್ಲಿ ಹಾಸ್ಪಿಟ್ಲ್ ಅಟ್ಮಾಸ್ಫಿಯರ್ನು ಅಷ್ಟೇ ಚಂದ ಇರ್ತೈತಿ, ಹೆದರಿಕಿನ ಬರಂಗಿಲ್ಲ. ಫೈವ್ ಸ್ಟಾರ್ ಹೋಟೆಲ್ ಒಳಗೆ ಹೊಂಟಿವ್ನೋ ಏನೋ ನಾವು ಅಂಥೇಳಿ ನನಗಂತೂ ಅನ್ನಿಸ್ಬಿಡ್ತು. ಆಮೇಲೆ ಡೆಲಿವರಿ ಪ್ರೊಸೀಜರೂ ಭಾಳ ಅಂದ್ರೆ ಭಾಳ ಈಸಿ ಮಾಡಿಬಿಡ್ತಾರೆ ಇಲ್ಲಿ. ಮೆಂಟಲಿನ ಫಸ್ಟಿಂದ ನಮಗೆ ಭಯ ಅಂತೇನು ಅನ್ಸಂಗಿಲ್ಲ. ನೋಡ್ರಿ ಹಾಸ್ಪಿಟ್ಲ್ ಎಷ್ಟು ಚಂದ ಐತಿ. ಫೋರ್ತ್ ಫ್ಲೋರ್ ಒಳಗೆ labour and delivery room. So ನಾವು ಲಿಫ್ಟ್ ಇಟ್ಕೊಂಡು ಫೋರ್ತ್ ಫ್ಲೋರಿಗೆ ಹೋಗ್ಬೇಕಾಕೈತಿ. ಲೇಬರ್ ಆ್ಯಂಡ್ ಡೆಲಿವರಿ ರೂಮ್ ಬಂತು ನೋಡ್ರಿ. ಒಳಗಡೆ ಹೋದ ತಕ್ಷಣ ಪ್ರೊಸೀಜರ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. Actually first one C section delivery ಆದವರಿಗೆ ನಾರ್ಮಲ್ ಮಾಡೋದು ಕಷ್ಟ ಅಂತ ಹೇಳ್ತಾರೆ. ಬಟ್ ಎಲ್ಲ ಸರಿ ಇತ್ತು, ಯಾವುದೂ ಕಾಂಪ್ಲಿಕೇಶನ್ ಇರಲಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ಮಾಡಿಕೊಡ್ತೀನಿ ನಿಂಗೆ ಡೆಲಿವರಿ ಅಂತ ಹೇಳಿ ನಮ್ಮ ಡಾಕ್ಟರ್ ಹೇಳಿದರು. ಇದು ನನಗೆ ಸಿಕ್ಕಿದ್ದ ಲೇಬರ್ ರೂಮ್ ಇನ್ಸೈಡ್ ಹೆಂಗೈತೆ ಅಂತ ಹೇಳಿ ನೋಡೋಣ ಬರ್ರಿ. ಇಲ್ಲಿ ಆಲ್ರೆಡಿ ಒಬ್ರು ನರ್ಸ್ ಇದ್ರು. ಹಂಗೆ ಅಲ್ಲಿ ಬಾಲ್ ಅದೆಲ್ಲ ಕಾಣತ್ತಾವಲ್ಲ, ಯೋಗ ಬಾಲ್ಸ್, ಅವು ಲೇಬರ್ ಪೇನ್ ಬರಲಿ ಅಂತ ಕೆಲವೊಬ್ಬರಿಗೆ ಎಕ್ಸಸೈಸ್ ಅದೆಲ್ಲ ಅಲ್ಲೇ ಮಾಡಕ್ಕೆ ಹೇಳ್ತಾರೆ. ಬೇಬಿ ಬಾರ್ನ್ ಆದ ತಕ್ಷಣ ಅಂತ ಹೇಳಿ ಅದಕ್ಕೆ ಕ್ಯಾಪ್, ಡೈಪರು, ಆಮೇಲೆ ಅಂಬ್ಲಿಕಲ್ ಕಾರ್ಡ್ ಕ್ಲಿಪ್ಪು, ಆಮೇಲೆ ಹೆಡ್ ಮೆಜರ್ಮೆಂಟ್ ಟೇಪು, ಹಂಗೆ ವೇಟ್ ಚೆಕ್ ಮಾಡಲಿಕ್ಕೆ, ಹೈಟ್ ಚೆಕ್ ಮಾಡಲಿಕ್ಕೆ ಎಲ್ಲನೂ ಆಲ್ಮೋಸ್ಟ್ ರೆಡಿ ಮಾಡಿ ಇಟ್ಟಿದ್ರು ಅವರು. ಫುಲ್ ಪೇನ್ಸ್ ಬರಾತಿರ್ಲಿಲ್ಲ ನನಗೆ ಅಡ್ಮಿಟ್ ಆದಾಗ. ಹಾಗಾಗಿ ಹೋದ ತಕ್ಷಣ ಅವ್ರು ನನಗೆ ಇಂಡ್ಯೂಸ್ ಕೊಟ್ಟರು. ಇಂಡ್ಯೂಸ್ ಕೊಟ್ಟ ಮೇಲಿಂದ ನಿಧಾನಕ್ಕೆ ನಿಧಾನಕ್ಕೆ ಪೇನ್ ಸ್ಟಾರ್ಟ್ ಆಯಿತು. ನಾಲ್ಕು ಗಂಟೆ ಸುಮಾರಿಗೆ ನಾನು ಎಪಿಡ್ಯೂರಲ್ ತೊಗೊಂಡೆ. ಎಪಿಡ್ಯೂರಲ್ ಅಂದ್ರೆ ಏನಂದ್ರೆ ಇದು ಬಾಡಿಗೆ ಪೇನ್ ಗೊತ್ತಾಗಲ್ಲ, ಬಟ್ ಕಾಂಟ್ರಾಕ್ಷನ್ಸ್ ಅದೆಲ್ಲ ಹಾಗೆ ಬರ್ತಾ ಇರ್ತೈತಿ. ಫೈನಲಿ ರಾತ್ರಿ ಹತ್ತೂವರೆ ಹನ್ನೊಂದು ಗಂಟೆಗೆ ನಮ್ಮ ಮೇನ್ ಡಾಕ್ಟ್ರು ಬಂದರು. ಬಂದು ನಾರ್ಮಲ್ ಡೆಲಿವರಿನ ಮಾಡಿಸಿದ್ರು. ಸೊ ಯಾವುದೂ ಏನೂ ಕಾಂಪ್ಲಿಕೇಶನ್ಸ್ ಆಗಲಿಲ್ಲ. ನಾರ್ಮಲ್ ಬೇಬಿ ಗರ್ಲ್ ಬಾರ್ನ್ ಆಯಿತು. ಶುಕ್ರವಾರ ದಿನ ಪುಟ್ಟ ಮಹಾಲಕ್ಷ್ಮಿ ಮನೆಗೆ ಬಂದ್ಲು. ಬೇಬಿ ಫೋಟೋ ಎಲ್ಲೂ ಸದ್ಯಕ್ಕೆ ಅಪ್ಲೋಡ್ ಮಾಡಿಲ್ಲ ನಾನು, ಹಾಗಾಗಿ ಸ್ಟಿಕ್ಕರ್ ಹಾಕೀನಿ. ಮಂತ್ಲಿ ಫೋಟೋಶೂಟು ಮಾಡೀನಿ. ಆದಷ್ಟು ಬೇಗ ಫೋಟೋನ ರಿವೀಲ್ ಮಾಡ್ತೀನಿ. ಮಾರನೇ ದಿನ ಮಾರ್ನಿಂಗ್ ಬ್ರೇಕ್ಫಾಸ್ಟು ಅವ್ರದ್ದೇ ಫುಡ್ ಕೋರ್ಟ್ ಇರ್ತೈತಿ, ಅಲ್ಲಿ ನಾವು ಆರ್ಡ್ರ್ ಮಾಡಿದ್ರೆ ಅವ್ರು ತಂದು ಕೊಟ್ಟು ಹೋಗ್ತಾರೆ. ನನಗೆ ಏನೇನು ತರಿಸಿದ್ದೆ ಅಂದ್ರೆ ಫ್ರೆಂಚ್ ಟೋಸ್ಟು, ಆಮೇಲೆ ಡೋನಟ್ ಥರ ಏನೋ ಇತ್ತು ಕೇಕು, ಆಮೇಲೆ ಒಂದೇನೋ ಅದು ಆಮ್ಲೆಟ್ ಥರ ಪ್ಲೇನ್ ಎಗ್ದು, ಹಂಗೆ ಆಮೇಲೆ ಕಾಫಿ ಕೊಟ್ಟಿದ್ದರು. ಮನೆಯಿಂದ ನಾನು ಸ್ವಲ್ಪ ಸಜ್ಜಕ, ಆಮೇಲೆ ಉಪ್ಪಿಟ್ಟು ಅದೆಲ್ಲನೂ ತರಿಸ್ಕೊಂಡಿದ್ದೆ. ಯು ಎಸ್ನ್ಯಾಗ ಮೆಡಿಕಲ್ ಫೆಸಿಲಿಟಿ ಭಾಳ ಅಂದ್ರೆ ಭಾಳ ಫಾಲ್ಡು ಐತಿ, ಹಂಗೆ ಅಷ್ಟು ಚಲೋನೂ ಐತಿ. ನೋಡ್ರಿ, ಇಲ್ಲಿ ಮೆಡಿಕಲಿ ಎಮರ್ಜೆನ್ಸಿ ಇರುವಂಥ ಪೇಷಂಟ್ಸ್ಗಳನ್ನು ಹಾಸ್ಪಿಟ್ಲಿಗೆ ಹೆಲಿಕಾಪ್ಟರ್ ಮೂಲಕ ಕರ್ಕೊಂಬರ್ತಾರೆ. ಅದು ಹೆಲಿಕಾಪ್ಟರ್ ಏನಂದ್ರೆ ಹಾಸ್ಪಿಟ್ಲ್ ಮ್ಯಾಲೆನ ಲ್ಯಾಂಡ್ ಆಗ್ತೈತಿ ನೋಡ್ರಿ. ಅಲ್ಲಿಂದನೇ ಅಲ್ಲಿಂದನೇ ಲಿಫ್ಟ್ ಒಳಗೆ ಪೇಷಂಟ್ಸನ್ನು ಕರ್ಕೊಂಡು ಹೋಗ್ತಾರೆ. ಇದು ನಮಗೊಂಥರ ಹೊಸಾದಂತ ಅನ್ನಿಸ್ತು. ಎಷ್ಟು ಮುಂದುವರೆದಾರ ಅಮೇರಿಕನ್ಸ್ ಅಂತ ಹೇಳಿ ಅಂದ್ರೆ ಇದ್ರ ಮೂಲಕ ನಾವು ನೋಡ್ಬೋದು. ಡೆಲಿವರಿ ಆದಮೇಲೆ ರಾತ್ರಿನ ಸ್ಪೆಷಲ್ ವಾರ್ಡಿಗೆ ಶಿಫ್ಟ್ ಮಾಡಿದರು. ನೋಡಿರಿ, ಸ್ಪೆಷಲ್ ವಾರ್ಡು ಭಾಳ ಚಲೋ ಇತ್ತು, ಕ್ಲೀನ್ ಇತ್ತು. ಆಗಾಗ ಬಂದು ಕ್ಲೀನು ಮಾಡ್ತಿದ್ರು. ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ಹಾಗೆ ಒನ್ ಬೈ ಒನ್ ಡಾಕ್ಟರ್ಸ್ಗಳು ಬರ್ತಾನೆ ಇದ್ದರು. ಬೇಬಿ ಡಾಕ್ಟ್ರ್ ಬೇರೆ, ಮದರ್ ಡಾಕ್ಟ್ರ್ ಬೇರೆ, ಲ್ಯಾಕ್ಟಿಷಿಯನ್ಸ್ ಬೇರೆ, ಹಂಗೆ ನರ್ಸ್ಗಳು ಬಂದು ಬಂದು ಬಿ ಪಿ ಚೆಕ್ ಮಾಡೋದು, ಫೀವರ್ ಚೆಕ್ ಮಾಡೋದು, ಹಂಗೆ ನಮ್ಗೆ ಟ್ಯಾಬ್ಲೆಟ್ಸ್ ಏನಿರ್ತಾವಲ್ಲ ರೀ, ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ಎಲ್ಲ ಕೈ ಕೊಟ್ಟು ತೊಗೊಳ್ಳೋ ಮಟ್ಟ ಮುಂದೆ ನಿಂತು ಆ ಟ್ಯಾಬ್ಲೆಟ್ ತೊಗೊಂಡ ಮೇಲೇ ಅವರು ಹೋಗ್ತಿದ್ರು. ಭಾಳ ಹಸಿವು ಆಗ್ಬಿಡ್ತೈತ್ರಿ, ಹಾಗಾಗಿ ಆಗಾಗ ಆರ್ಡ್ರ್ ಮಾಡ್ಕೊಂಡು ಮಾಡ್ಕೊಂಡು ಅದು ಇದು ತಿಂದ ತಿಂತಿದ್ದೆ ನಾನಂತೂ. ಮತ್ತು ಅದು ವಾಪಸ್ ವಾಪಸ್ ಟೋಸ್ಟು, ಕೇಕು ಆ ಥರದ. ನಮ್ಮ ಮಮ್ಮಿನೂ ಮನೆಯಿಂದ ಉಪ್ಪಿಟ್ಟು, ಗಂಜಿ, ಆಮೇಲೆ ಸಜ್ಜಕ ಅದನ್ನೆಲ್ಲ ಮಾಡಿ ಮಾಡಿ ಕಳಿಸ್ತಿದ್ರು.
Hey. Yeah, you're smiling and everything. Could you do that when I lay you down there? Yeah. Is that funny? Is that funny? Yeah, your mom's over there.
Photographer ಬಂದಿದ್ದರು, ಫ್ಯಾಮ್ಲಿ ಪಿಕ್ಕು ಮತ್ತು ಬೇಬಿ ಪಿಕ್ಕು ತೊಗೊಂಡ್ರು. ಆಮೇಲೆ ನಾವು ಫೋಟೋಸನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ವಿ. ಭಾಳ ಚಲೋ ತೆಗ್ದಾರೆ ಆ್ಯಕ್ಚುಲಿ. ಇವರ ಫುಲ್ ಸ್ಟಾರ್ಟಿಂಗಿಂದ ಹಿಡಿದು ಡೆಲಿವರಿವರೆಗೂ ನನಗೆ ಟ್ರೀಟ್ಮೆಂಟ್ ಮಾಡಿರುವಂಥ ಡಾಕ್ಟರ್ ಜೆನ್ನಿಫರ್. ಇವತ್ತಿನ ಲಾಗ್ ಒಳಗೆ ನಾನು ಎಲ್ಲನೂ ಡೀಟೇಲ್ಸನ್ನು ಕೊಟ್ಟಿನಿ ಅಂಥೇಳಿ ಅನ್ಕೋತೀನಿ. ಮತ್ತು ಇನ್ನೊಂದು ಲಾಗ್ ಒಂದಿಗೆ ಎಲ್ರಿಗೂ ಕೂಡ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.